ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ D Ed, D P Ed ಮತ್ತು ಡಿ ಪಿ ಎಸ್ ಸಿ ಕೋರ್ಸುಗಳಿಗೆ ಪ್ರವೇಶಾತಿ ಈಗಾಗಲೇ ಆರಂಭ ಆಗಿದೆ. ಮೇ ಒಂಬತ್ತನೇ ತಾರೀಕಿನಿಂದ ಜೂನ್ ಐದನೇ ತಾರೀಕಿನವರೆಗೂ ಕೂಡ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೂ ಕೂಡ Department of School Education C S L ಕಡೆಯಿಂದ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಈ ಸಂದರ್ಭದಲ್ಲಿ ಈ D Ed, D P Ed ಅಥವಾ ಡಿ ಪಿ ಎಸ್ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಾವು ಸರಿಯಾಗಿ ಅರ್ಜಿಯನ್ನು ಭರ್ತಿ ಮಾಡಬೇಕು, ವಿಶೇಷವಾಗಿ ಡಿ ಎಡ್ ಮಾಡಬೇಕು ಅನ್ನುವಂತಹ ಅಭ್ಯರ್ಥಿಗಳು ಹೇಗೆ ಅರ್ಜಿಯನ್ನು ತಪ್ಪಿಲ್ಲದಂತೆ ತುಂಬಬೇಕು ಅನ್ನುವಂತಹ ಡೆಮೋವನ್ನು, ಹಾಗೆ ಹೇಗೆ ನೀವು ಅರ್ಜಿಯನ್ನು ಭರ್ತಿ ಮಾಡಬೇಕು, ಯಾವ್ಯಾವ ಕಾಲಮ್ನಲ್ಲಿ ಏನೇನು ವಿವರಗಳನ್ನು ತುಂಬಬೇಕು ಅನ್ನುವಂತಹ ಎಲ್ಲ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ notification ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ Government of Karnataka, Department of School Education, Centralised Admission Cell, Bengaluru ಅಂತ ಇದೆ. ಹಾಗೆ application form ಇದು ಯಾವುದು D Ed, D P Ed and D P S C ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಂದು. ಸೊ ಮೊದಲ ಎರಡು ಏನು ಕಾಲಮ್ಗಳಿದಾವೆ, ನೋಡಲ್ ಸೆಂಟರ್ ನೇಮ್ ಮತ್ತು ಅಪ್ಲಿಕೇಶನ್ ನಂಬರ್, ಅದನ್ನು ಆಫೀಸ್ನವರೇ ಭರ್ತಿ ಮಾಡ್ತಾರೆ. ನಿಮ್ಮ ಅಪ್ಲಿಕೇಶನ್ ಫಿಲ್ಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗೋದು ನಿಮ್ಮ ಒಂದು ಇತ್ತೀಚಿನ ಒಂದು ಭಾವಚಿತ್ರವನ್ನು, ಪಾಸ್ಪೋರ್ಟ್ ಸೈಜ್ ಅಳತೆಯ ಭಾವಚಿತ್ರವನ್ನು ನೀವಿಲ್ಲಿ ಅಂಟಿಸಬೇಕಾಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಪಿ ಡಿ ಎಫ್ದು. ಆಮೇಲೆ ನೀವು ಅದನ್ನು download ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ನೀವು ಅದನ್ನು ಭರ್ತಿ ಮಾಡ್ತಾ ಹೋಗಿ. ಸೊ ಮೊದಲಿಗೆ ಏನೇನು ವಿವರಗಳನ್ನು ತುಂಬಬೇಕು, ಯಾವ್ಯಾವ ಕಾಲಮ್ನಲ್ಲಿ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನಂತರದಲ್ಲಿ ನೀವು ಪ್ರಿಂಟ್ ತೆಗೆದುಕೊಂಡು ಅದನ್ನು ತಪ್ಪಿಲ್ಲದಂತೆ ಅರ್ಜಿ ಭರ್ತಿ ಮಾಡೋದಕ್ಕೂ ಕೂಡ ನಿಮಗೆ ಅವಕಾಶ ಸಿಗುತ್ತೆ. ಸೊ ನಾವಿಲ್ಲಿ ಟಿಕ್ ಮಾಡ್ತಾ ಹೋಗಬೇಕಾಗತ್ತೆ. ಅಪ್ಲೈಯಿಂಗ್ ಫಾರ್ ಕೋರ್ಸ್, ಯಾವ ಕೋರ್ಸ್ಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರಿ, D Ed, D P Ed ಅಥವಾ ಡಿ ಪಿ ಎಸ್ ಸಿನೋ ಅಂತ ಹೇಳಿ. ಡಿ ಎಡ್ ಆಗಿತ್ತು ಅಂದರೆ ಡಿ ಎಡ್ ಮುಂದೆ ಇರುವಂತಹ ಬಾಕ್ಸ್ನಲ್ಲಿ ಒಂದು ಟಿಕ್ ಮಾರ್ಕ್ ಅಥವಾ ಪಾಸ್ ಮಾರ್ಕನ್ನು ನೀವು ಹಾಕಬೇಕಾಗುತ್ತೆ. ಸೈನ್ ಮಾರ್ಕ್, ಪಾಸ್ ಮಾರ್ಕ್ ಏನಿದೆ ಇಲ್ಲಿ ಮೇಲ್ಗಡೆ ಇದೆಲ್ಲ, ಆ ಒಂದು ಪಾಸ್ ಮಾರ್ಕನ್ನು ನೀವು ಇಲ್ಲಿ ಡಿ ಎಡ್ ಮುಂದೆ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಸೆಲೆಕ್ಟೆಡ್ ಮೀಡಿಯಂ, ಯಾವ ಮಾಧ್ಯಮ ನೀವು ತಗೊಳ್ಬೇಕು ಅಂತ ಇದ್ದೀರಿ, ಕನ್ನಡ ಮೀಡಿಯಮು, ಇಂಗ್ಲೀಷ್, ಮರಾಠಿ, ಉರ್ದು, ತೆಲುಗು, ತಮಿಳ್, ಒಟ್ಟು ಆರು ಮಾಧ್ಯಮದಲ್ಲಿ ನಮಗೆ ಡಿ ಎಡ್ ಅವೈಲೇಬಲ್ ಇರುವಂಥದ್ದು. ಸೊ ಈ ಪೈಕಿ ನಿಮಗೆ ಯಾವ ಮಾಧ್ಯಮದಲ್ಲಿ ಡಿ ಎಡ್ ಅನ್ನು ಮಾಡೋದಿದೆ ಆ ಮಾಧ್ಯಮವನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ. ಅದಾದ ನಂತರ ನೇಮ್ ಆಫ್ the candidate, ನಿಮ್ಮ ವಿವರವನ್ನು ಸರಿಯಾಗಿ ನಿಮ್ಮ ಹತ್ತನೇ ತರಗತಿ ಅಂಕಪಟ್ಟಿಯಲ್ಲಿರುವಂತೆ ನಿಮ್ಮ ಹೆಸರನ್ನು ನಮೂದಿಸಿ. ನಿಮ್ಮದು ಯಾವ ಥರ ಹೆಸರಿದೆ, ನಿಮ್ಮ ಹೆಸರು ಸರ್ನೇಮ್ ಇದೆಯೋ ಅಥವಾ ನಿಮ್ಮದು first name, middle name, last name ಇದೆಯೋ, ಫಸ್ಟ್ ನೇಮ್ ಲಾಸ್ಟ್ ನೇಮ್ ಇದೆಯೋ, ಸೊ ನಿಮ್ಮ ಹೆಸರಿನ ಜೊತೆಗೆ ನಿಮ್ಮದು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿನಲ್ಲಿ ಯಾವ ಥರ ಹೆಸರಿದೆ ಅದೇ ಥರ ಹೆಸರನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತೆ. ಹಾಗೆ ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ನೀವು ಇದನ್ನು ಭರ್ತಿ ಮಾಡಬೇಕಾಗುತ್ತೆ. ಡೇಟ್ ಆಫ್ ಬರ್ತನ್ನು ನಮೂದಿಸಬೇಕು, D D M M Y Y Y ಅಂತ ಹೇಳಿ. ಸೊ ನೀವೇನಾದರೂ ಒಂದು ಎರಡು ಎರಡು ಸಾವಿರದಂದು ಹುಟ್ಟಿದ್ರಿ ಅಂತಂದರೆ zero one zero two two thousand ಅಂತ ನಮೂದಿಸಬೇಕಾಗುತ್ತೆ. ಸೊ ನೀವೇನಾದರೂ ಜೂನ್ ಐದನೇ ತಾರೀಕು ಹುಟ್ಟಿದ್ರಿ ಅಂದರೆ zero five zero six two thousand ಈ ರೀತಿಯಾಗಿ ಮೊದಲು ಎರಡು ಡಿಜಿಟ್ ಇರಬೇಕು. ನಿಮ್ದೇನಾದರೂ ಹತ್ತರ ಒಳಗಿತ್ತು ಅಂದರೆ ಝೀರೋ ಜೊತೆಗೆ ನೀವು ಬರಿಬೇಕಾಗುತ್ತೆ. ಹತ್ತರ ನಂತರ ಇತ್ತು ಅಂದರೆ ಹನ್ನೊಂದು, ಹನ್ನೆರಡು ಅದನ್ನು ನೀವಿಲ್ಲಿ ಬರಿಬಹುದು. ಸೊ ಮೊದಲಿಗೆ ನೀವು ನಿಮ್ಮ ಹೆಸರನ್ನ, ನಂತರ ಡೇಟ್ ಆಫ್ ಬರ್ತನ್ನು ಹಾಕಿದ ನಂತರ ನಿಮ್ಮ ಜೆಂಡರನ್ನ ನೀವು ಟಿಕ್ ಮಾಡಬೇಕಾಗುತ್ತೆ, ಮೇಲ್, ಫಿಮೇಲ್, ಅದರ್ ಅನ್ನುವಂಥದ್ದು.
ನಂತರ ಕೆಟಗರಿ ಇದೆ, ನಿಮ್ಮದು ಯಾವ ಕೆಟಗರಿ ವ್ಯಾಪ್ತಿನಲ್ಲಿ ಬರುತ್ತೆ ಅದನ್ನು ಇಲ್ಲಿ ನೀವು ಟಿಕ್ ಮಾಡಿ. ಯಾವುದು ಜಿ ಎಮ್ ಆಗಿತ್ತು, S C S T category, two A, two B, three A, three B ಯಾವುದು ಇದೆ ಅದನ್ನು ನೀವು ಇಲ್ಲಿ ಮಾರ್ಕ್ ಮಾಡಿ. ನಂತರ ನೀವೇನಾದರೂ ಹೈದರಾಬಾದ್ ಕರ್ನಾಟಕ ರಿಸರ್ವೇಷನನ್ನು ಕ್ಲೇಮ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ನೀವೇನಾದರೂ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿ ಪ್ರದೇಶದೊಳಗಿದ್ದು ಹೈದರಾಬಾದ್ ಕರ್ನಾಟಕ ಮೀಸಲಾತಿ ಪ್ರಮಾಣ ಪತ್ರ ಇತ್ತು ಅಂದರೆ ಎಸ್ ಅಂತ ಕೊಡಿ. ನೀವೇನಾದರೂ ಕಲ್ಯಾಣ ಕರ್ನಾಟಕ ಭಾಗದ ವ್ಯಾಪ್ತಿನಲ್ಲಿ ಇಲ್ಲ ಅಂದರೆ ನೀವು ಅದನ್ನು ನೋ ಅಂತ ಕೊಡಬಹುದು. ಸೊ ಇದು ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಯ ಜಿಲ್ಲೆಯವರಿಗೆ ಮಾತ್ರ ಅನ್ವಯಿಸುತ್ತೆ. ನಿಮ್ಮ ಹತ್ರ ಏನಾದರೂ three seventy one J certificate ಇತ್ತು ಅಂದರೆ ನೀವು ಅಪ್ಲೈ ಮಾಡಬಹುದು, ಅಂದರೆ ಅದರ ರಿಸರ್ವೇಷನ್ಗೆ ಎಲಿಜಿಬಲ್ ಇರ್ತೀರಿ. Are you physically challenged ಅಂತ ಕೇಳ್ತಾ ಇದ್ರೆ ನೀವೇನಾದರೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. Have you studied in Kannada medium from one to tenth standard ಅಂತ ಕೇಳ್ತಾ ಇದ್ರೆ ಕನ್ನಡ ಮಾಧ್ಯಮದಲ್ಲಿ ಒಂದರಿಂದ ಹತ್ತನೇ ತರಗತಿ ಓದಿದ್ದೀರಾ ಅಂತ ಕೇಳ್ತಾ ಇದ್ರೆ ಎಸ್, ನೀವೇನಾದರೂ ಓದಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಇನ್ ಕೇಸ್ ನೀವು ಅರ್ಧ ಕನ್ನಡ ಅರ್ಧ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರಿ ಅಂದರೆ ನಿಮಗಿದು ಅಪ್ಲಿಕೇಬಲ್ ಆಗಲ್ಲ. One to tenth compulsory Kannada ಮೀಡಿಯಮಲ್ಲಿ ಓದಿದ್ರೆ ಮಾತ್ರ ಎಸ್ ಅಂತ ಕೊಡಿ. Kannada medium English medium mix ಆಗಿತ್ತು ಅಂದರೆ ಕೊಡಕ್ಕೆ ಹೋಗಬೇಡಿ, ನೋ ಅಂತ ಕೊಡಿ. ಒನ್ ಟು ಟೆಂತ್ ಕನ್ನಡ ಮಾಧ್ಯಮದಲ್ಲೇ ಕಲ್ತಿದ್ರೆ ಮಾತ್ರ ಎಸ್ ಅಂತ ಕೊಡಿ. ನೆಕ್ಸ್ಟ್ ಮದರ್ ಟಂಗ್ ಅಂತ ಕೇಳ್ತಾ ಇದ್ರೆ ಕನ್ನಡ ಇದ್ರೆ ಕನ್ನಡ, ನಿಮ್ದು ಯಾವುದು ಮಾತೃಭಾಷೆ ಇದೆ ಆ ಮಾತೃಭಾಷೆಯನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ ಬರಿಬೇಕಾಗುತ್ತೆ ಹನ್ನೆರಡನೇ ಸೀರಿಯಲ್ ನಂಬರ್ಲಿ. ನೆಕ್ಸ್ಟ್ ಹದಿಮೂರು ಸ್ಟೇಟ್ ಯಾವುದು ಅಂತ ಕೇಳ್ತಿದ್ರೆ ಕರ್ನಾಟಕ ಆಗಿದ್ರೆ ಕರ್ನಾಟಕ ಅಂತ ಟಿಕ್ ಮಾಡಿ, ನಾನ್ ಕರ್ನಾಟಕ ಆಗಿದ್ರೆ ನಾನ್ ಕರ್ನಾಟಕ ಮೇಲೆ ಟಿಕ್ ಮಾಡಿ. ಫಾದರ್ ನೇಮ್, ಮದರ್ ನೇಮ್ ಇಲ್ಲಿ ಸರಿಯಾಗಿ ನೀವು ಬರೀಬೇಕಾಗುತ್ತೆ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿನಲ್ಲಿ ಇರುವಂತೆ. ನಂತರ ಪೋಸ್ಟಲ್ ಅಡ್ರೆಸ್ಸನ್ನು ಸರಿಯಾಗಿ ಬರಿಬೇಕು ವಿತ್ ಪಿನ್ ಕೋಡ್. ನಿಮ್ದು ಯಾವ ಊರು, ಯಾವ ಓಣಿ, ಯಾವ ವಿಳಾಸ, ಹಾಗೆ ನಿಯರ್ ಬೈ ಲ್ಯಾಂಡ್ ಮಾರ್ಕ್ನ ಜೊತೆಗೆ ನಿಮ್ಮ ಪೋಸ್ಟಲ್ ಅಡ್ರೆಸ್ಸನ್ನು ಬರೆದು ನಂತರ ಹದಿನೇಳನೇ ಕಾಲಮ್ನಲ್ಲಿ ನೀವು ಪಿನ್ ಕೋಡನ್ನು ಬರೆದು ನಂತರ ಮೊಬೈಲ್ ನಂಬರ್, ಇಮೇಲ್ ಐಡಿಯನ್ನು ಸರಿಯಾಗಿ ನಮೂದಿಸಬೇಕಾಗುತ್ತೆ. ಸ್ಪೆಷಲ್ ಗ್ರೂಪ್ ಏನಾದರೂ ಇತ್ತು ಅಂತಂದರೆ, ಉದಾಹರಣೆ N C C, N S S, sports, scout guides, ಗಡಿನಾಡು ಕನ್ನಡಿಗ, ಹೊರನಾಡು ಕನ್ನಡಿಗ, ಎಕ್ಸ್ ಸರ್ವಿಸ್ ಮ್ಯಾನ್ ಆ ಥರ ಏನಾದರೂ ಇತ್ತಂದರೆ ನಿಮಗೆ ಯಾವುದು ಸಂಬಂಧಪಡುತ್ತೆ, ಯಾವುದು ಅಪ್ಲಿಕೇಬಲ್ ಆಗುತ್ತೆ ಆ ಒಂದು ನೀವು ಟಿಕ್ಕನ್ನು ಮಾಡಬೇಕಾಗುತ್ತೆ. ಎನ್ ಎಸ್ ಎಸ್ ಇದ್ದರೆ ಎನ್ ಎಸ್ ಎಸ್ ಅಂತ ಟಿಕ್ ಮಾಡಿ. ಸೊ ನೀವು ಆ ಸರ್ಟಿಫಿಕೇಟನ್ನು ಕೂಡ ಇಲ್ಲಿ ಎನ್ಕ್ಲೋಸ್ ಮಾಡಬೇಕಾಗುತ್ತೆ, I mean ಅದನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಅದಾದ ನಂತರ ನಮಗೆ ಎಸ್ ಎಸ್ ಎಲ್ ಸಿ ಡೀಟೇಲ್ಸ್ಗಳು ಬರುವಂಥದ್ದು. ನಿಮ್ಮ ಎಸ್ ಎಸ್ ಎಲ್ ಸಿ ಯಾವ ಮೀಡಿಯಮಲ್ಲಿ ಮುಗಿದಿದೆ, ಕನ್ನಡ ಮೀಡಿಯಮ್ ಆಗಿದ್ರೆ ಕನ್ನಡ ಮೀಡಿಯಂ, ಇಂಗ್ಲೀಷ್ ಆಗಿದ್ರೆ ಇಂಗ್ಲೀಷ್ ಮೀಡಿಯಂ ಅಂತ ಹಾಕಿ. ನೆಕ್ಸ್ಟ್ ಲ್ಯಾಂಗ್ವೇಜ್ ಒನ್ ಯಾವುದು ಓದಿದ್ರಿ, ಲ್ಯಾಂಗ್ವೇಜ್ ಟು ಯಾವುದು ಓದಿದ್ರಿ ಅಂತ ನೀವು ಈ ಕಡೆ ಪಕ್ಕದಲ್ಲಿರುವಂಥ ಕಾಲಮ್ನಲ್ಲಿ ಬರೀಬೇಕಾಗುತ್ತೆ. ಅದಾದ ನಂತರ ನಾವಿಲ್ಲಿ ಪಿ ಯು ಸಿ ಡೀಟೇಲ್ಸನ್ನು ಭರ್ತಿ ಮಾಡಬೇಕು, qualifying examination details. Because D ಎಡ್ಗೆ minimum eligibility ಅಥವಾ ಕನಿಷ್ಠ ವಿದ್ಯಾರ್ಹತೆ ಅಂದರೆ ಅದು ಪಿ ಯು ಸಿ ಆಗಿರುವಂಥದ್ದು. Qualifying exam passed second P U C ಆಗಿದ್ರೆ ಸೆಕೆಂಡ್ ಪಿ ಯು ಸಿ ಅಂತ ಹಾಕಿ, equivalent to P U C ಇದ್ರೆ ನೀವು ಇಕ್ವಲೆಂಟ್ ಕೋರ್ಸ್ ಅಂತ ಹಾಕಿ. ನಿಮ್ಮನ್ನಾದರೂ ಪಿ ಯು ಸಿ ಆಗಿತ್ತು ಅಂದರೆ ಫಸ್ಟ್ ಚೆಕ್ ಬಾಕ್ಸ್ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇಯರ್ ಆಫ್ ಪಾಸಿಂಗ್, ಯಾವ ವರ್ಷ ನೀವು ಪಾಸ್ ಆಗಿದ್ರೆ, ಉದಾಹರಣೆ ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೆರಡು. ಸೊ ಆ ಇಯರ್ ಆಫ್ ಪಾಸಿಂಗನ್ನು ಹಾಕಿ. ನೆಕ್ಸ್ಟ್ ರಿಜಿಸ್ಟರ್ ನಂಬರನ್ನು ಬರೀರಿ, five nine seven three five eight ಹಿಂಗೆ ನಿಮ್ಮದೊಂದು ಸಿಕ್ಸ್ ಡಿಜಿಟ್ ನಂಬರ್ ಇರುತ್ತೆ, ಅಥವಾ ನಿಮ್ದು ಏನಿದೆ ಆ ನಂಬರನ್ನು ನೀವು ಪಿ ಯು ಸಿ ರಿಜಿಸ್ಟರ್ ನಂಬರನ್ನು ಬರೀಬೇಕಾಗುತ್ತೆ. ಆಮೇಲೆ second P U C equivalent exam board, ಸೊ ಇದು ನೀವೇನಾದರೂ ಕರ್ನಾಟಕದಲ್ಲೇ ಪಾಸ್ ಆಗಿದ್ರೆ ಅಂದರೆ Department of Pre University Board ಬರುತ್ತೆ, ಡಿ ಪಿ ಯು ಬಿ ಅಂತ ಕರಿತೀವಿ. So Department of Pre University Board ಅಂತ ಹೇಳಿ. ಲ್ಯಾಂಗ್ವೇಜ್ ಒನ್ ಯಾವ್ದು ಓದಿದ್ರಿ, ಲ್ಯಾಂಗ್ವೇಜ್ ಟು ಯಾವ್ದು ಓದಿದ್ರಿ ಪಿ ಯು ಸಿನಲ್ಲಿ ಅಂತ ಬರೀರಿ. ನಂತರ ಆಪ್ಷನಲ್ ಸಬ್ಜೆಕ್ಟ್ಗಳು, ನೀವೇನಾದರೂ ಪೊಲಿಟಿಕಲ್ ಸೈನ್ಸ್, ಹಿಸ್ಟ್ರಿ, ಜಾಗ್ರಫಿ ಓದಿದ್ರೆ ಅಂದರೆ optional one, optional optional one, optional two, optional three, optional four ಅಂತ ಇಲ್ಲಿ ನಾಲ್ಕು ಆಪ್ಷನ್ ಇದಾವೆ. History, geography, political science, economics ಓದಿದ್ರೆ ಅಂದರೆ ನಿಮ್ಮ ನಾಲ್ಕು ಸಬ್ಜೆಕ್ಟ್ಗಳನ್ನು ನೀವಿಲ್ಲಿ ಬರಿಬೇಕಾಗತ್ತೆ. ಹಾಗೆ ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿತ್ತು? ಕರ್ನಾಟಕದಲ್ಲಿ ನಾವು ಸೆಕೆಂಡ್ ಪಿ ಯು ಸಿನ ಆರುನೂರು ಅಂಕಗಳಿಗೆ ಬರೀತೀವಿ. ಸೊ ಆರುನೂರು ಟೋಟಲ್ ಮ್ಯಾಕ್ಸಿಮಮ್ ಅಂಕಗಳಂತ ಬರೀರಿ. ಟೋಟಲ್ ಮಾರ್ಕ್ಸ್ ಆಬ್ಟೈನ್ಡ್ ನೀವೆಷ್ಟು ತಗೊಂಡಿದ್ದೀರಿ ಆರುನೂರಕ್ಕೆ ಅಂತ ಬರಿಬೇಕಾಗುತ್ತೆ. ಆರುನೂರಕ್ಕೆ ನೀವು ಐದು ಐದುನೂರು ತಗೊಂಡಿದ್ದೀರಿ ಅಂದರೆ ಮೇಲೆ ಆರುನೂರು ಅಂತ ಬರೀರಿ, ಕೆಳಗೆ ಐದುನೂರು ಅಂತ ಬರೀರಿ. ಆನ್ಯುವಲ್ ಇನ್ಕಮ್ ಎಷ್ಟಿದೆ ಅಂತ ಬರೀರಿ ಇಪ್ಪತ್ತ್ಮೂರನೇ ಕಾಲಮ್ನಲ್ಲಿ. Specify your choice of institution in the order of preference. ಐದು ನೀವು ಆಯ್ಕೆಗಳನ್ನು ಕೊಡಬೇಕಾಗುತ್ತೆ, ಕಾಲೇಜಿನ ಆಯ್ಕೆಗಳನ್ನು. ಅದು ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ, ಗವರ್ನಮೆಂಟ್ ಏಡೆಡ್ ಮತ್ತು ಅನ್ಏಡೆಡ್ ಕಾಲೇಜ್ ಸೇರಿ. ಈಗಾಗಲೇ ನಾನು ನಿಮಗೆ ಕರ್ನಾಟಕದಲ್ಲಿರುವ ಎಲ್ಲ ಡಿ ಎಡ್ ಕಾಲೇಜುಗಳ ಮಾಹಿತಿನ ಹಂಚಿಕೊಂಡಿದ್ದೀನಿ. ಆ ಒಂದು ವಿಡಿಯೋ ಅಥವಾ ಪಿ ಡಿ ಎಫ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಆ ಒಂದು ಪಿ ಡಿ ಎಫ್ನ ನೋಡಿಕೊಂಡು ನೀವು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಬಹುದು. ಮ್ಯಾಕ್ಸಿಮಮ್ ನಿಮಗೆ ಐದು ಕಾಲೇಜನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದಾದ ನಂತರ ನೀವು ಡಿ ಡಿಯನ್ನು ತುಂಬಬೇಕು. ನಾನು ಈಗಾಗಲೇ notification ಪರಿಚಯಿಸುವ ಸಂದರ್ಭದಲ್ಲಿ ಹೇಳಿದ್ದೀನಿ, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನಿಂದ ನೀವು ಸಿ ಎಸ್ ಎಲ್ ಬೆಂಗಳೂರಿಗೆ ಡಿ ಡಿಯನ್ನು ಪಾವತಿಸಬೇಕಾಗತ್ತೆ. ಯಾವ ಬ್ಯಾಂಕಿನಿಂದ ನೀವು ಡಿ ಡಿಯನ್ನು ಕಟ್ಟಿದಿರಿ, ಯಾವತ್ತು ಕಟ್ಟಿದ್ರಿ ಅಂದರೆ ಡೇಟ್ ಆಫ್ ಪೇಮೆಂಟ್, ಹಾಗೆ ಡಿ ಡಿ ನಂಬರನ್ನು ಹಾಕಿ ಎಷ್ಟು ಅಮೌಂಟ್ ಕಟ್ಟಿದ್ರಿ ನೀವು ಅನ್ನುವಂಥದ್ದನ್ನು ನೀವು ಪೇಮೆಂಟ್ ಡೀಟೇಲ್ಸ್ನ ವ್ಯಾಪ್ತಿಯೊಳಗೆ ಬರೆದು, ನಂತರ ನೀವು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಪಿ ಯು ಸಿ ಅಂಕಪಟ್ಟಿ, caste income certificate, N C C, N S S ಏನಾದರೂ ಇದ್ದರೆ ಅದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ದರೆ ಅದು, ಹಾಗೆ ನಿಮ್ಮ ಅಗತ್ಯ ದಾಖಲೆಗಳೇನಿರ್ತವೆ ಇನ್ನಿತರ ಆ ಎಲ್ಲ ದಾಖಲಾತಿಗಳನ್ನು ಅಟ್ಯಾಚ್ ಮಾಡಿ, ಎನ್ಕ್ಲೋಸ್ ಮಾಡಿ, ಇದನ್ನು ಸ್ಟೆಪಲ್ ಮಾಡಿ ನಿಮ್ಮ ಜಿಲ್ಲಾ ವ್ಯಾಪ್ತಿಯ ನೋಡಲ್ ಕೇಂದ್ರ ಅಥವಾ ಡಯಟ್ಗೆ ನೀವು ಇದನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಜೊತೆಗೆ ನೀವು ಇಲ್ಲಿಂದು ಡಿಕ್ಲರೇಷನ್ ಕೊಟ್ಟು ನಿಮ್ಮ ಸೈನು ಹಾಗೆ ತಮ್ಮ ಇಂಪ್ರೆಷನನ್ನು ಹಾಕಿ ನೀವು ಡಯಟ್ಗೆ ಇದನ್ನು ಕೊಟ್ರಿ ಅಂತಂದರೆ ನಿಮ್ಮ ಅಪ್ಲಿಕೇಶನನ್ನು ಅವರು ಅಕ್ಸೆಪ್ಟ್ ಮಾಡ್ತಾರೆ. ನಂತರದಲ್ಲಿ ಮೆರಿಟ್ ಆಧಾರದ ಮೇಲೆ ಸೀಟುಗಳನ್ನು ಹಂಚಿಕೆ ಮಾಡ್ತಾರೆ. ಸೊ ನಿಮಗೇನಾದರೂ ಸೀಟ್ ಅಲಾಟ್ಮೆಂಟ್ ಆಗಿತ್ತು ಅಂದರೆ ನೀವು ನಂತರ ಅಗೇನ್ ಒಂದು ಡಿ ಎಡ್ಗೆ ಪ್ರವೇಶ ಪಡಿಬೇಕು ಅಂತಂದರೆ ನೀವು ಅಗೇನ್ ಡಯಟ್ಗೆ ಹೋಗಿ ನಿಗದಿತ ಶುಲ್ಕವನ್ನು ಭರಿಸಿ ನೀವು ನಿಮಗೆ ಸಿಕ್ಕಿರುವ ಕಾಲೇಜಿಗೆ ಪ್ರವೇಶಾತಿಯನ್ನು ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಸೊ ಮೊದಲಿಗೆ ನೀವು ಮಾಡಬೇಕಾಗಿರೋದಿಷ್ಟೇ, ಈ ಅಪ್ಲಿಕೇಶನ್ ಪ್ರಿಂಟೌಟನ್ನು ತಗೊಳ್ಳಿ, ಫಿಲಪ್ ಮಾಡಿ, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ ನಿಮ್ಮ ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ಸಬ್ಮಿಟ್ ಮಾಡಿ. ಮೆರಿಟ್ ಲಿಸ್ಟ್ ಬಿಟ್ಟ ನಂತರ ಕಾಲೇಜ್ ಸಿಕ್ಕಿತ್ತು ಅಂದರೆ ಕಾಲೇಜನ್ನ ಆಯ್ಕೆ ಮಾಡಿಕೊಂಡು ಕಾಲೇಜಿಗೆ ಫೀಸನ್ನು ಪಾವತಿಸಿ ಕಾಲೇಜ್ಗೆ ಅಡ್ಮಿಷನನ್ನು ಪಡ್ಕೊಂಡ್ರಿ ಅಂದರೆ ಅಲ್ಲಿಗೆ ನಿಮ್ಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಡಿ ಎಡ್ ಪ್ರವೇಶಾತಿ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ಸೊ ಇದಾಗಿತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ D Ed application form fill up ಮಾಡುವಂಥ ಒಂದು ಪ್ರೊಸೀಜರ್ ಏನೇನು ಇರುತ್ತೆ ಅನ್ನುವಂಥದ್ದು. ಸೊ ಮಾಹಿತಿ ನಿಮಗೆ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಬಳಕೆ ಮಾಡಿಕೊಂಡು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಅರ್ಜಿಯನ್ನು ಭರ್ತಿ ಮಾಡಿ ಅಂತ ಹೇಳ್ತಾ, ನಿಮಗೇನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.